ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ತಾಲೂಕಿನಲ್ಲಿ ವಿಭಿನ್ನ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಈ ನಿಮಿತ್ತ ತೆರಕಣಾಂಬಿ ಹೋಬಳಿ ಕೇಂದ್ರದಲ್ಲಿ ಶ್ರೀ ಗಣೇಶ್ ಪ್ರಸಾದ್ ಅವರ ಅಭಿಮಾನಿಗಳು ಪರಿಸರ ಪ್ರೇಮ ಮೆರೆದಿದ್ದಾರೆ. ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ನಿಖಿಲ್ ನಾಯಕ್, ರವೀಂದ್ರ ಮಣಿ ಹಾಗೂ ಕಾರ್ಯಕರ್ತರಾದ ಮನು, ಪ್ರದೀಪ್ ಮತ್ತು ಗಣೇಶ್ ಪ್ರಸಾದ್ ಅಭಿಮಾನಿಗಳು ಸೇರಿ ಮುನ್ನೂರ ಅರವತ್ತಕ್ಕೂ ಹೆಚ್ಚು ಹಣ್ಣು ಮರಗಳೊಂದಿಗೆ ತೆಂಗು ಮತ್ತು ಹೊಂಗೆ ಮರಗಳನ್ನು ನೆಟ್ಟು ಪರಿಸರ ಉಳಿವಿಗೆ ತಮ್ಮ ಔದಾರ್ಯವನ್ನ ಮೆರೆದಿದ್ದಾರೆ. ಗಣೇಶ್ ಪ್ರಸಾದ್ ಅವರ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ತಾವು ಬೆಸೆಯುವ ನಾಯಕನ ಆದರ್ಶಗಳನ್ನು ಪ್ರತಿಬಿಂಬಿಸುತ್ತಾ ಪರಿಸರ ಸಂಬಂಧಿತ ಕಾರ್ಯಗಳು ನಮ್ಮ ಬದುಕಿಗೆ ಮಹತ್ವವನ್ನ ತರುತ್ತವೆ ಎಂಬ ಸಂದೇಶವನ್ನ ಹಂಚಿಕೊಂಡರು. ಈ ಮರ ನೆಡುವ ಕಾರ್ಯಕ್ರಮವು ಸ್ಥಳೀಯರಲ್ಲಿ ಅತ್ಯಂತ ಮೆಚ್ಚುಗೆಗೆ ಪಾತ್ರವಾಗಿದ್ದು, ಪರಿಸರ ಸಂರಕ್ಷಣೆಯ ಅಗತ್ಯವನ್ನ ಹರಿದಾಡಿಸುವಂತೆ ಮಾಡಿದೆ. ಈ ರೀತಿಯ ಹಸಿರು ಕಾರ್ಯಗಳು ಮುಂದೆ ಬೆಳೆಸುವ ಪೀಳಿಗೆಗೆ ಸಹಜತೆಯ ಪ್ರೇರಣೆ ನೀಡುತ್ತದೆ ಎಂದು ಸ್ಥಳೀಯರು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಗಣೇಶ್ ಪ್ರಸಾದ್ ಅವರ ಹುಟ್ಟುಹಬ್ಬ ಪ್ರಯುಕ್ತ ತೆರಕಣಾಂಬಿಯ ಗಣೇಶ್ ಪ್ರಸಾದ್ ಅವರ ಅಭಿಮಾನಿಗಳು ಯಾವುದೇ ಥರದ ವಿಜೃಂಭಣೆಯಿಂದ ಅವರ ಹುಟ್ಟುಹಬ್ಬ ಆಚರಿಸ್ತೇನೆ. ತೆರಕಣಾಂಬಿಯಲ್ಲಿ ಎಲ್ಲ ದೇವಸ್ಥಾನಗಳು ಹಾಗೂ ಶಾಲಾ ಕಾಲೇಜು ಆವರಣದಲ್ಲಿ ಐನೂರಕ್ಕೂ ಹೆಚ್ಚು ಸಸಿಗಳನ್ನು ನೆಟ್ಟು ಅವರ ಹುಟ್ಟುಹಬ್ಬವನ್ನು ಈ ರೀತಿ ಈ ವರ್ಷ ಈ ಥರ ಆಚರಿಸ್ತಾ ಇದ್ದೇವೆ. ಸಿಹಿ ಹಂಚಿ.